ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲದಾಗಿ ಮಂಗಳವಾರದ ವ್ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ ನಾನು ಏನು ಪ್ರಿಪೇರ್ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ಮೊದಲದಾಗಿ ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಬಾಕ್ಸ್ಗೂ ಕಟ್ಟೋಕ್ಕಾಗುತ್ತೆ ಮಕ್ಕಳಿಗೆ ಅಂತೇಳ್ಬಿಟ್ಟು ಚಿತ್ರಾನ್ನ ಮಾಡಿದೆ. ಏನಕ್ಕಂದರೆ ಸಾಂಬಾರು ಮಾಡಿದ್ರೆ ಮಕ್ಕಳು ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ ಬೇಡ ಅಂತ ಹೇಳ್ತಾರೆ. ಹೀಗಾಗಿ ಚಿತ್ರಾನ್ನ ಮಾಡಬೇಕು ಅಂತೇಳ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಮಾಡಿದೆ. ಬಟ್ ಯಾವಾಗಲೂ ನಾವು ಚಿತ್ರಾನ್ನ ಮಾಮೂಲು ಚಿತ್ರಾನ್ನ ಮಾಡ್ತಾ ಇರ್ತೀವಲ್ವ, ತಿಂದು ತಿಂದು ಬೇಜಾರಾಗಿರುತ್ತೆ. ಹೀಗಾಗಿ ಡಿಫ್ರೆಂಟಾಗಿ ಮಾಡೋಣ ಅಂತೇಳ್ಬಿಟ್ಟು ಬಟಾಣಿ ಇತ್ತು, ಹಸಿ ಬಟಾಣಿ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಹೀಗಾಗಿ ಹಸಿ ಬಟಾಣಿ ಚಿತ್ರಾನ್ನ ಮಾಡೋಣ ಅಂತೇಳ್ಬಿಟ್ಟು ನಾನು ಹಸಿ ಬಟಾಣಿ ಚಿತ್ರಾನ್ನ ಬೆಳಗ್ಗೆಗೆ ಪ್ರಿಪೇರ್ ಮಾಡಿದೆ. ನಾವು ಹಸಿ ಬಟಾಣಿ ಸಪ್ರೇಟಾಗಿ ನಾವು ಗ್ರೇವಿ ಮಾಡ್ತಿರ್ತೀವಲ್ಲ, ಆವಾಗ ಹಾಕಬಾರ್ದು. ಏನಕ್ಕೆ ಮೊದಲೇ ರೈಸ್ ಬೇಯಿಸ್ತಾ ಇರ್ತೀವಲ್ವ, ನಾವು ಅದರಲ್ಲೇ ವಾಶ್ ಮಾಡಿಬಿಟ್ಟು ಹಾಕಿದರೆ ಚೆನ್ನಾಗಿ ಬೇಯುತ್ತೆ. ಹೀಗಾಗಿ ಅದು ಟೇಸ್ಟ್ ನಮಗೆ ಸಪ್ರೇಟಾಗಿ ಸಿಗಲ್ಲ. ನಾವು ಮೇಲೆ ಹಾಕಿದ್ರಂದರೆ ಹಸಿ ಬಟಾಣಿ ತಿನ್ನೋಕ್ಕೆ ಬಾಯಿಗೆ ಮಕ್ಕಳಿಗಂತೂ ಖಂಡಿತವಾಗೂ ತಿನ್ನಲ್ಲ. ಹೀಗಾಗಿ ನಾನು ಅನ್ನದಲ್ಲೇ ಬೇಯಿಸ್ಬಿಟ್ಟು ಚಿತ್ರಾನ್ನ ಮಾಡಿದೆ. ಓಕೆ, ಇದು ಆಗಿತ್ತು ಬೆಳಗಿನ ತಿಂಡಿ. ಮತ್ತು ಮಕ್ಕಳಿಗೆ ಮಧ್ಯಾಹ್ನ ಟಿಫನಿಗೆ ಆಯಿತು. ಬಟ್ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಊಟ ಮಾಡಬೇಕಾಯಿತು ಅಡುಗೆ. ಹೀಗಾಗಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಕ್ಲೀನಾಗಿ ತೊಳ್ತಾ ಇದ್ದೀನಿ. ತೊಳೆದ್ಬಿಟ್ಟು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೆಂಡೆಕಾಯಿ ಫ್ರೈಗೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವಾಗ ಬೆಂಡೆಕಾಯಿನ ಕ್ಲೀನಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಬೆಂಡೆಕಾಯಿ ತೊಳೆದ್ಬಿಟ್ಟು ನೀರು ಸ್ವಲ್ಪ ಹೊರಟೋಗ್ಲಿ ಅಂತೇಳ್ಬಿಟ್ಟು ಇಟ್ಬಿಟ್ಟು ಈ ಕಡೆ ನಾನು ಬೇಳೆ ಸಾಂಬಾರಿಗೆ ಬೇಳೆನ ಹಾಕೋತಾ ಇದ್ದೀನಿ. ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡೆ. ಇವಾಗ ಬೇಳೆ ಸಾಂಬಾರಿಗೆ ನನಗೆ ಬೇಕಾಗಿರೋದು ಬೇಳೆ ಮತ್ತು ಟೊಮಾಟೊ. ಇವಾಗ ಅದನ್ನು ಕುಯ್ದುಬಿಟ್ಟು ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ನಾನು ಬೇಳೆಗೆ ಎಷ್ಟು ಬೇಕು ಬೇಯಿಸೋಕ್ಕೆ ನೀರು ಅಂತೇಳ್ಬಿಟ್ಟು ಹಾಕ್ಬಿಟ್ಟು ಇವಾಗ ಬೇಳೆ ಬೇಯಿಸೋಕ್ಕೆ ನಾನು ಕುಕ್ಕರ್ನ ರೆಡಿ ಮಾಡಿಬಿಟ್ಟು ಇಟ್ಟೆ. ಇವಾಗ ಕುಕ್ಕರ್ ವಿಜಿಲ್ ಆಗೋ ಅಷ್ಟರಲ್ಲಿ ನಾನು ಬೆಂಡೆಕಾಯಿನ ಕ್ಲೀನಾಗಿ ಕಟ್ ಮಾಡಿಕೊಂಡು ಒಂದು ಸೈಡು ಸಾಂಬಾರಿಗೆ ಇಟ್ಟಿದ್ದೀನಿ, ಇನ್ನೊಂದು ಸೈಡು ಬೆಂಡೆಕಾಯಿ ಪಲ್ಯಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗಿ ನೋಡ್ಕೊಂಬಿಟ್ಟು ಕಟ್ ಮಾಡಿ, ಏನಕ್ಕಂದರೆ ಒಂದೊಂದು ಹುಳುಗಳೆಲ್ಲ ಇರುತ್ತೆ. ಕ್ಲೀನಾಗಿ ನೋಡ್ತಾ ನೋಡ್ತಾ ಕಟ್ ಮಾಡಿ, ಅದು ತುಂಬ ಅವಶ್ಯಕತೆ. ಏನಕ್ಕಂದರೆ ಒಳಗಡೆ ಹುಳ ಇರುತ್ತೆ, ನಮಗೆ ಗೊತ್ತಾಗಲ್ಲ, ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬೆಂಡೆಕಾಯಿ ಹೆಲ್ತಿಗೆ ತುಂಬ ಒಳ್ಳೆಯದು. ನಾನು ವಾರದಲ್ಲಿ ಒಂದು 2 to 3 times ಖಂಡಿತ ಮಾಡ್ತಾಯಿರ್ತೀನಿ. ಬೆಂಡೆಕಾಯಿಗೆ ನಾನು ಚಪಾತಿ ಆಗಲಿ ರೋಟಿ ಆಗಲಿ ಖಂಡಿತ ಮಾಡ್ತಾಯಿರ್ತೀನಿ. ಏನಿಲ್ಲ ಅಂತಂದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಸಾಂಬಾರಿಗಂತೂ ಖಂಡಿತ ನಾನು ಕುಯ್ದುಬಿಟ್ಟು ಹಾಕ್ತಾಯಿರ್ತೀನಿ. ಇವಾಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋತಾನೆ ನಾನು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಲ್ಲ ಕಟ್ ಮಾಡಿಬಿಟ್ಟು ಒಟ್ಟಿಗೆ ಹಾಕೋದೇನೋ ಅಂತ ಬೇಗ ಆಗಬೇಕು ಅಂತೇಳ್ಬಿಟ್ಟು ಅಡುಗೆ ಪಾತ್ರೆ ಕಾಯ್ಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಕಟ್ ಮಾಡ್ತಾ ನಾನು ಪಾತ್ರೆಗೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕ್ಕೊಳ್ಳಿ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಆಯಿಲ್ ಹಾಕ್ಕೊಂಡಿರಲಿಲ್ಲ. ಹೀಗಾಗಿ ಬೆಂಡೆಕಾಯಿ ಕ್ಲೀನಾಗಿ ಫ್ರೈ ಆಗಬೇಕು ಅಂತಂದರೆ ನಾವು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬೆಂಡೆಕಾಯಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ. ಆಯಿಲ್ ಸ್ವಲ್ಪ ಜಾಸ್ತಿ ಸ್ವಲ್ಪ ಹಾಕಿ ನಾವು ಮಾಡಿದ್ರೆ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬೆಂಡೆಕಾಯಿ ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾವು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಏನು ಚಿಕ್ಕದಾಗಿ ಬೇಕು ಅಂತ ಏನಿಲ್ಲ, ಪರವಾಗಿಲ್ಲ, ನಾವು ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡಿಕೊಂಡ್ರೂ ಓಕೆ. ಏನಕ್ಕಂದರೆ ಬೆಂಡೆಕಾಯಿ ಜೊತೆ ಅದು ಕೂಡ ಫ್ರೈ ಆಗೋದ್ರಿಂದ ಸೈಜ್ ಮ್ಯಾಟರ್ ಆಗಲ್ಲ ಇಲ್ಲಿ. ಹೀಗಾಗಿ ಮೀಡಿಯಮ್ ಸೈಜಲ್ಲೇ ನಾನು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಜೊತೆಗೆ ನಾನು ಹಾಗೆ ಟೊಮಾಟೊ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ ನೋಡಿ, ಟೊಮಾಟೊ ಈರುಳ್ಳಿ ನಾನು ಕಟ್ ಮಾಡಿಕೊಂಡೆ. ಇವಾಗ ಅದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಕಲಿಸ್ಬಿಟ್ಟು ಇಟ್ಕೊಳ್ಳಿ. ಗ್ಯಾಸ್ ಆನೇ ಇದೆ. ಕ್ಲೀನಾಗಿ ಫ್ರೈ ಆಗಲಿ ಇದು. ಇನ್ನೂ ಒಂದು ಜಲ್ಲಿ ಥರ ಬರುತ್ತಲ್ವ ಬೆಂಡೆಕಾಯಿದು, ಅದು ಬೇಗ ಹೊರಟೋಗಬೇಕು ಅಂತಂದರೆ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳ್ಳಿ. ಅದು ಬೇಗ ಅದು ಜಲ್ಲಿ ಸಬ್ಸ್ಟೆನ್ಸ್ ಏನಿರುತ್ತೆ ಅದು ಬರಲ್ಲ. ಇವಾಗ ನಾನು ಟೊಮಾಟೊ ಹಾಕೋತಾ ಇದ್ದೀನಿ. ಅದನ್ನ ಹಾಕ್ಕೊಳ್ಳಿ. ಬೇಗ ಅದು ಅಂಟಂಟು ಬರುತ್ತೆ ನೋಡಿ, ಆ ಅಂಟಂಟು ಬರಲ್ಲ. ಅರ್ಶಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಬೇಗ ಹೋಗುತ್ತೆ. ಇಲ್ಲಾಂದರೆ ತುಂಬ ಹೊತ್ತು ನಾವು ಅದನ್ನ ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಇವಾಗ ನೋಡಿ, ಅದು ಬೆಂಡೆಕಾಯ್ದು ಈರುಳ್ಳಿ ಟೊಮಾಟೊ ಕಟ್ ಮಾಡಿ ಅದು ಫ್ರೈ ಮಾಡೋಕೆ ಇಟ್ಟಿದ್ದೀನಿ, ಅದರದ್ದೇನಿಲ್ಲ. ಇವಾಗ ಅದು ಬೆಂಡೆಕಾಯಿ ಫ್ರೈ ಆಗೋಷ್ಟರಲ್ಲಿ ನಾವು ಸಾಂಬಾರಿಗೆ ಒಗ್ಗರಣೆಗೆ ಏನೇನು ಪ್ರಿಪೇರ್ ಮಾಡ್ಕೋಬೇಕು ಅದು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಏನಕ್ಕಂದರೆ ಇದು ನೀರು ಹಾಕೋದಿಲ್ಲ, ಹೀಗಾಗಿ ನಾನು ಲೈಟಾಗಿ ಎಣ್ಣೆ ಹಾಕ್ತಾನೆ ಫ್ರೈ ಮಾಡ್ತೀನಿ. ನೀರು ಹಾಕಿದರೆ ಚೆನ್ನಾಗಿರೋಂಗಿಲ್ಲ ಬೆಂಡೆಕಾಯಿ ಫ್ರೈ. ಇವಾಗ ನಾನು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಬೇಗ ಬೇಗ ಆಗಬೇಕು ಅಂತಂದರೆ ಒಂದು ಕಡೆ ಕುಕ್ಕರು, ಒಂದು ಕಡೆ ನಾವು ಪಲ್ಯಗೆ ಇಟ್ಕೊಂಡ್ಬಿಟ್ಟು ಸಾಂಬಾರಿಗೆ ನಾವು ವಿಜಿಲ್ ಆಗೋಷ್ಟರಲ್ಲಿ ನಾವು ಸಾಂಬಾರಿಗೆ ಒಗ್ಗರಣೆಗೆ ಎಲ್ಲ ನಾವು ಪ್ರಿಪೇರ್ ಮಾಡ್ಕೊಂಬಿಟ್ರೆ ಅದು ವಿಜಿಲ್ ಏರ್ ಹೋಗೋಷ್ಟರಲ್ಲಿ ನಾವು ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕೋಬೋದು. ಇವಾಗ ನೋಡಿ, ಬೆಂಡೆಕಾಯಿ ಫ್ರೈ ಫೈನಲ್ ಇದಕ್ಕೆ ಬಂತು, ಹೀಗಾಗಿ ಅದ್ರದ್ದು ಕಂಪ್ಲೀಟ್ ಆಯಿತು. ಗ್ಯಾಸ್ ಸ್ಟೋವ್ ಇಟ್ಬಿಟ್ಟು ನಾನು ಬೆಂಡೆಕಾಯಿ ಆಗಲಿ ಅಂತೇಳ್ಬಿಟ್ಟು ಇಟ್ಟು, ಇವಾಗ ನೋಡಿ ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಬೆಳ್ಳುಳ್ಳಿ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದೇ ಥರ ನಾನು ನೋಡಿ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಇವಾಗ ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕುಕ್ಕರ್ ವಿಜಿಲ್ ಆಗಿದೆ. ಇವಾಗ ನಾನು ನೋಡಿ ಬೆಂದಿದೆ ಇವಾಗ ಬೇಳೆ. ಇವಾಗ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇರಿ. ಪಾತ್ರೆ ಸ್ವಲ್ಪ ಲೈಟಾಗಿ ಸ್ಲೋ ಸ್ಲಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಕಾಯ್ಸೋಕ್ಕಿಡಿ.
ಇವಾಗ ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡೋದಾಯಿತು. ನೀರು ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಾಡ್ಕೊಳ್ಳಿ. ಬೇಳೆ ಬೇಳೆ ಥರ ಇದ್ದರೆ ನಿಜವಾಗ್ಲೂ ಚೆನ್ನಾಗಿರಲ್ಲ ಬೇಳೆ ಸಾಂಬಾರು. ಚೆನ್ನಾಗಿ ರಾಮ್ದ್ರೆ ಮಾತ್ರನೇ ಚೆನ್ನಾಗಿ ಬರುತ್ತೆ ಬೇಳೆ ಸಾಂಬಾರು. ಓಕೆ, ಬೆಂಡೆಕಾಯಿ ಪಲ್ಯ ನಾನು ಸ್ಲೋಲಿ ಇಟ್ಟಿದ್ದೀನಿ. ಇವಾಗ ಸಾಂಬಾರಿಗೂ ರೆಡಿ ಆಯಿತು. ಇವಾಗ ಸಾಂಬಾರ್ದು ಒಗ್ಗರಣೆ ಹಾಕ್ತೀನಿ ನಾನು. ಎಣ್ಣೆ ಹಾಕ್ಕೊಂಡಿದ್ದೀನಿ, ಜೀರಿಗೆ, ಸಾಸಿವೆ ಮತ್ತು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿದ್ದೀನಲ್ವ, ಅದನ್ನು ಇವಾಗಲೇ ನಾನು ಆ್ಯಡ್ ಮಾಡ್ಕೋತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬೇಳೆ ಸಾಂಬಾರು. ಮಧ್ಯಾಹ್ನಕ್ಕೆ ಊಟ ಅಂತ ಹೇಳ್ಬಿಟ್ಟು ನಾನು ಬೆಂಡೆಕಾಯಿ ಫ್ರೈ ಮಾಡೋಣ ಮತ್ತು ಅದ್ರ ಜೊತೆ ಚಪಾತಿ ಮಾಡೋಣ, ಹಾಗೆ ಅನ್ನಕ್ಕೆ ಏನಾದರೂ ಸಾಂಬಾರು ಮಾಡಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಬೇಸಿಗೆ ಆಗಿದ್ದರೆ ಒಂದು ಸ್ವಲ್ಪ ಮಜ್ಜಿಗೆ ಆಗಿದ್ರೂ ಆಗ್ತಾಯಿತ್ತು. ಬಟ್ ಇವಾಗ ಮಳೆಗಾಲ ಅಲ್ವಾ, ಬಿಸಿ ಬಿಸಿದು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು ಮಾಡಿದೆ. ಇಲ್ಲ ಅಂದರೆ ಚಪಾತಿ ಪಲ್ಯ ಇಲ್ಲ ರೊಟ್ಟಿ ಪಲ್ಯ ಇತ್ತು ಅಂತಂದರೆ ನಾವು ಅನ್ನಕ್ಕೆ ಒಂದು ಸ್ವಲ್ಪ, ಏಕೆಂದರೆ ಜಾಸ್ತಿ ಅನ್ನ ಹೋಗಲ್ವಲ್ಲ, ಹೀಗಾಗಿ ಅನ್ನಕ್ಕೆ ಒಂದು ಸ್ವಲ್ಪ ಮಜ್ಜಿಗೆನೋ ಮೊಸರು ಇದ್ದಿದ್ರೂ ಓಕೆ ಆಗ್ತಿತ್ತು. ಬಟ್ ಇವಾಗ ಕ್ಲೈಮೇಟ್ ಹೀಗಿರೋದ್ರಿಂದ ಎಲ್ಲನೂ ಬಿಸಿನೇ ಬೇಕಾಗುತ್ತೆ. ಹೀಗಾಗಿ ಬೆಂಡೆಕಾಯಿ ಪಲ್ಯ ಆಯಿತು, ಇವಾಗ ಸಾಂಬಾರು ಆಯಿತು. ಸಾಂಬಾರಿಗೆ ಇವಾಗ ನಾನು ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ರುಚಿಗೆ, ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸಾಂಬಾರು ಇವಾಗ ಬೇಯ್ತಾ ಇರಲಿ. ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಹೀಗಾಗಿ ಉಪ್ಪು ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಹಾಕೋತಾ ಇದ್ದೀನಿ. ಉಪ್ಪನ್ನ ಯಾವಾಗಲೂ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಡೋಕ್ಕೆ ಹೋಗಬೇಡಿ. ಪಿಂಗಾಣಿ ಬಾಕ್ಸು ಈ ಥರ ಡಬ್ಬ ಇಲ್ವಂದರೆ ಗಾಜಿಂದ ಇರುತ್ತೆ ನೋಡಿ, ಅದರಲ್ಲಿ ಹಾಕಿಡಿ, ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ ಬಾಕ್ಸ್ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ ಉಪ್ಪು ಇಡೋಕ್ಕೆ. ಇವಾಗ ನಾನು ಉಪ್ಪು ಹಾಕಿಟ್ಟಿದ್ದೀನಿ, ನನಗೆ ಇಷ್ಟು ಉಳಿದಿದೆ. ಇದು ಕವರ್ ಮಾಡೋಕ್ಕೆ ನಾನು ರಬ್ಬರ್ ಬ್ಯಾಂಡ್ ಹಾಕ್ತಾಯಿದ್ದೀನಿ, ಕ್ಲೀನಾಗಿ ಸುತ್ತಬಿಟ್ಟು ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕಿಬಿಟ್ಟು ಇಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಹಾಗೆ ಓಪನ್ ಇಟ್ಟರೆ ಅಂದರೆ ಚಲ್ಕೊಂಡ್ಬಿಡುತ್ತೆ. ಮನೇಲಿ ಉಪ್ಪು ಚೆಲ್ಲಬಾರ್ದು, ಬೀಳಿಸ್ಬಾರ್ದು, ಕಾಲು ಕಾಲ ಮೇಲೆ ತುಳಿಲೂಬಾರ್ದು. ಹೀಗಾಗಿ ನೀಟಾಗಿ ಕವರ್ ಮಾಡಿಟ್ಟೆ. ಇವಾಗ ನೋಡಿ, ನಾನು ಬೆಂಡೆಕಾಯಿ ಪಲ್ಯ ಮತ್ತು ಸಾಂಬಾರು ಆಯಿತು. ಇವಾಗ ನಾನು ಚಪಾತಿ ಮಾಡೋಣ ಬೆಂಡೆಕಾಯಿ ಪಲ್ಯಗೆ ಅಂತ ಅಂದ್ಕೊಂಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಹಿಟ್ಟು ಕಲಿಸ್ತಾ ಇದ್ದೆ. ಏನಂದರೆ ನಮ್ಮ ಊರ ಕಡೆಯಿಂದ ನನಗೆ ಫೋನ್ ಬಂತು, ಹೀಗಾಗಿ ನಾನು ಅದನ್ನ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಚಪಾತಿ ಹಿಟ್ಟು ನಾನು ಕಲಿಸ್ಬಿಟ್ಟು ಇಡೋದು. ಬಟ್ ನಾನು ಮಾತಾಡೋಷ್ಟರಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಆಯಿತು. It's okay, ಹೆಂಗೋ ಹಿಟ್ಟು ನೆಂದಿದೆ, ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇನು ಟೈಮ್ 2 ಗಂಟೆ ಆಯಿತು. ಹೀಗಾಗಿ ಪಲ್ಯ ಸಾಂಬಾರೆಲ್ಲ ರೆಡಿ ಆಯಿತು. ಚಪಾತಿ ಮಾಡೋಣ ಬಿಸಿ ಬಿಸಿ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ.
ರೈಸಿಗೆ ನಾನು ರೆಡಿ ಇಟ್ಟಿದ್ದೀನಿ, ಆಲ್ರೆಡಿ ಕುಕ್ಕರಲ್ಲಿ ರೈಸ್ ರೆಡಿ ಇಟ್ಟಿದ್ದೀನಿ. ಇದಾಗಿತ್ತು ನನ್ನ ಬೆಳಗಿನ ಟಿಫನ್ ಮತ್ತು ಮಧ್ಯಾಹ್ನದ ಊಟ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ. ಇವತ್ತಿನ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ಸ್, ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ, ಒಳ್ಳೆಯ ಅಭಿಪ್ರಾಯ ಇದ್ದರೆ ಖಂಡಿತ ಮೆಸೇಜ್ ಮಾಡಿಬಿಟ್ಟು ಹೇಳಿ ನನಗೆ. ಓಕೆ, ನನ್ನ ಇವತ್ತಿನ ಅಡುಗೆ ಎಲ್ಲ ಆಯಿತು. ಇವಾಗ ನಮ್ಮ ಮನೆಯವರು ಊಟಕ್ಕೆ ಬಂದರು, ಹೀಗಾಗಿ ನಾನು ಸರ್ವ್ ಮಾಡ್ತೀನಿ. ಚಪಾತಿ ಜೊತೆ ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. Thank you.